ವಿದ್ಯಾರ್ಥಿಗಳೇ, ನಿರ್ದೇಶಾಂಕ ರೇಖಾಗಣಿತದಲ್ಲಿ ಅಭ್ಯಾಸ 7.2 ಪ್ರಶ್ನೆ 8 ನೋಡೋಣ. ಎ ಮತ್ತು ಬಿಗಳು ಕ್ರಮವಾಗಿ -2, -2 ಮತ್ತು 2, 4 ಆಗಿದ್ದು, AP ಅಂದರೆ ಇಲ್ಲೊಂದು ಸಪ್ರೇಟ್ ಆಗಿರ್ತಕ್ಕಂಥದ್ದು ಕೊಟ್ಟಿದ್ದಾನೆ. AP is equal to 3/7 AB ಆಗುವಂತೆ ರೇಖಾಖಂಡ ABಯ ಮೇಲಿರುವ ಬಿಂದುವಿನ ನಿರ್ದೇಶಾಂಕಗಳನ್ನು ಕಂಡುಹಿಡಿಯಿರಿ ಅಂತಂದೇಳಿ ಕೇಳಿದ್ದಾನೆ. ಅಂದರೆ ಫಸ್ಟ್ ಒಂದು ಚಿತ್ರವನ್ನು ಬರ್ಕೊಳ್ತೀನಿ ನಾನು. ಇಲ್ಲಿ ಒಂದು ರೇಖೆಯನ್ನು ಹೇಳ್ಕೊಳ್ತೀನಿ. ಇದನ್ನು ನಾನು ರೇಖೆ ತಗೊಂಡ್ರೆ ಇದರಲ್ಲಿ ನನಗೆ ಬರ್ತಕ್ಕಂಥದ್ದು ಇದು ಎ ಅಂತ ಇಟ್ಕೊಳ್ಳೋಣ. ಎನ ಬೆಲೆ ಎಷ್ಟಿದೆ ನಮ್ಮದು? -2, -2 ಇದೆ. ಹಾಗೆಯೇ ಬಿನ ಬೆಲೆ ಎಷ್ಟಿದೆ? 2, 4 ಇದೆ. ಇಲ್ಲಿ AP is equal to 3/7 AB ಅಂದರೆ ಇದನ್ನು ನಾನೇನು ಮಾಡ್ಕೊಳ್ತೀನಿ, ಪಿ ಅಂತ ತಗೊಂಡ್ರೆ ಇಲ್ಲಿ ಪಿ ಬೆಲೆಯನ್ನು ಕಂಡುಹಿಡಿಬೇಕು. ಇರುವ ಬಿಂದುವಿನ ನಿರ್ದೇಶಾಂಕಗಳನ್ನು ಕಂಡುಹಿಡೀರಿ ಅಂತ ಕೊಟ್ಟಿದ್ದಾನೆ. ಪಿನ ಬೆಲೆ ಎಕ್ಸ್ ಮತ್ತು ವೈ ಅಂತ ಇಟ್ಕೊಳ್ಳೋಣ. ಆದರೆ ನಮಗೆ ಅನುಪಾತ ಕೊಟ್ಟಿಲ್ಲ. ಅನುಪಾತವನ್ನು ಏನು ಮಾಡಿದ್ದಾರೆ, ಈ ರೀತಿಯಾಗಿ ನಮಗೆ ಕೊಟ್ಟಿದ್ದಾನೆ. ಆದ್ದರಿಂದ ಅದನ್ನು ಸ್ವಲ್ಪ ಚೇಂಜ್ ಮಾಡ್ಕೊಳ್ಳೋಣ. ಏನಿದೆ ನಮ್ಮದು? M1 is to M2 ಅಂತಂದೇಳಿದರೆ ಏನಾಗಬೇಕು ನನಗೆ? AP is to PB ಆಗಬೇಕು. AP is to PB ಆಗಬೇಕಾದ್ರೆ ಇಲ್ಲೇನಾಗಿದೆ, AP is equal to 3/7 AB ಇದೆ. ಅಂದರೆ ಇದನ್ನು ನಾವು ನೇರವಾಗಿ ಇದಕ್ಕೆ ಅಪ್ಲೈ ಮಾಡೋಕ್ಕೆ ಬರೋದಿಲ್ಲ. ಅದಕ್ಕೆ AP ಮತ್ತು PB ರೂಪಕ್ಕೆ ತಗೋಬೇಕು. AP PB ರೂಪಕ್ಕೆ ತಗೊಳೋದಕ್ಕೆ ನಾನೇನು ಮಾಡ್ತೀನಿ, ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡ್ತೀನಿ. ಇದನ್ನು 7 into AP is equal to ಉಳಿದಿರ್ತಕ್ಕಂಥದ್ದು 3 into AB ಆಯಿತು. ಇಲ್ಲಿ AB ಅಂತಂದು ಹೇಳಿದರೆ ಯಾವುದಿದೆ ನಮ್ಮದು? AP plus PB ಇದೆ. AP plus PB ಇದೆ. ಆದ್ದರಿಂದ 7 AP is equal to 3 into AP ಬದಲಿ AP plus PBಯನ್ನು ತಗೊಳ್ಳೋಣ. ಆವಾಗ 7 AP is equal to 3 into AP plus 3 into PB. 7 AP, AP ಏನಿದೆಯೋ ಇದು ಸಜಾತಿ ಆಗಿರೋದ್ರಿಂದ ಇದನ್ನು ಈ ಕಡೆ ತಗೊಳ್ಳೋಣ. 7 AP minus 3 AP is equal to 3 PB. ಅಲ್ಲಿಗೆ ಬೆಲೆ ಏನು ಸಿಕ್ತು ನನಗೆ? 7ರಲ್ಲಿ 3 ಕಳೆದ್ರೆ, 7ರಲ್ಲಿ 3 ಕಳೆದ್ರೆ 4 ಬಂತು. AP is equal to 3 PB ಆಯಿತು. ಆಗ AP ಕೆಳಗಡೆ PB ತೊಗೊಂಬರೋಣ, is equal to 3 ಇದೆ, ಕೆಳಗಡೆ 4 ತೊಗೊಳ್ಳೋಣ. ಅಲ್ಲಿಗೆ AP is to PB is equal to ಏನು ಬಂತು? 3:4 ಆಯಿತು. ಅಂದರೆ ನನಗೆ ಅನುಪಾತ ಸಿಕ್ತು. AP is to PB is equal to 3:4 ಆಯಿತು. ಅಂದರೆ M1 is to M2 is equal to 3:4 ಆಯಿತು. ಈಗ ನಾನೇನು ಮಾಡ್ಬೋದು? ಪಿನ ಬೆಲೆಯನ್ನು ನೇರವಾಗಿ ಕಂಡುಹಿಡಿಯೋದಕ್ಕೆ ನನಗೆ ಸಿಗುತ್ತೆ. ಭಾಗ ಪ್ರಮಾಣ ಸೂತ್ರವನ್ನು ತಗೊಳ್ಳೋಣ. ಭಾಗ ಪ್ರಮಾಣ ಸೂತ್ರ ಏನಿದೆಯಪ್ಪ ನಮ್ಮದು? ಪಿ ಇರ್ತಕ್ಕಂಥದ್ರಲ್ಲಿ M1 X2 plus M2 X1 divided by M1 plus M2, ಹಾಗೆಯೇ M1 Y2 plus M2 Y1 divided by M1 plus M2. ಅಲ್ಲಿಗೆ ಎ ಬೆಲೆ ಏನಿದೆ ನಂದು? -2 -2, ಅಂದರೆ X1 is equal to -2, Y1 is equal to -2. ಹಾಗೆಯೇ ಬಿ ಬೆಲೆ ತಗೊಂಡ್ರೆ 2 -4, X2 is equal to 2, Y2 is equal to -4. ಹಾಗೆಯೇ M1 is equal to 3, M2 is equal to 4. ಆ ಬೆಲೆಯನ್ನು ಹಾಕೋಣ. ಅಲ್ಲಿಗೆ ಪಿ is equal to ಬೆಲೆ ಸಿಗ್ತಕ್ಕಂಥದ್ದು, ಪಿನ ಬೆಲೆಗಳು M1 3, ಹಾಗೆಯೇ X2 2 plus M2 4, ಹಾಗೆಯೇ X1 -2 divided by ಎಷ್ಟಿರ್ತಕ್ಕಂಥದ್ದು? 3 plus 4. ಹಾಗೆಯೇ 3 into -4 plus 4 into -2 divided by 3 plus 4. ಅಲ್ಲಿಗೆ ಎಷ್ಟಾಗುತ್ತೆ? ಮೂರೆರಡಲೆ ಆರು, ಪ್ಲಸ್ ಇಂಟು ಮೈನಸ್ ಮೈನಸ್, ನಾಲ್ಕೆರಡಲೆ ಎಂಟು ಡಿವೈಡೆಡ್ ಬೈ ಸೆವೆನ್. ಇದು -12 -8 divided by 7. ಅಲ್ಲಿಗೆ ಏನು ಬರುತ್ತೆ ನನಗೆ? ಪಿ ಬೆಲೆ ಎಂಟರಾಗೆ ಆರು ಕಳೆದರೆ -2 ಬೈ ಏಳು ಆಯಿತು. ಮೈನಸ್ 12, ಎರಡು ಮೈನಸ್ ಇರೋದ್ರಿಂದ ಕೂಡಬೇಕು. 12 ಎಂಟು 20 ಆಯ್ತು, ಚಿಹ್ನೆ ಮೈನಸ್ ಬಂತು, ಡಿವೈಡೆಡ್ ಬೈ ಸೆವೆನ್ ಆಯಿತು. ಅಲ್ಲಿಗೆ ನನಗೆ ಬೇಕಾಗಿರ್ತಕ್ಕಂಥ ನಿರ್ದೇಶಾಂಕಗಳು ಯಾವುದು? ಬೇಕಾಗಿರುವ ನಿರ್ದೇಶಾಂಕಗಳು ಪಿ ಏನು ಬರುತ್ತೆ? -2 ಬೈ ಏಳು, ಮೈನಸ್ 20 ಬೈ ಏಳು. ಇದಿಷ್ಟು ಕೂಡ ನಿಮಗೆ ಗೊತ್ತಾಗಿದೆ ಅಂದ್ಕೊಳ್ತೀನಿ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದ.